ಬೆಂಗಳೂರಿನ ಕಮ್ಮನಹಳ್ಳಿಯಲ್ಲಿ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುದ್ದಿಗೋಷ್ಠಿ ನಡೆಸಿದ ಗೃಹ ಸಚಿವ ಡಾ ಜಿ ಪರಮೇಶ್ವರ್, ಇಂತಹ ಘಟನೆಗಳಿಂದ ಬೆಂಗಳೂರಿಗೆ ಒಳ್ಳೆ ಕೀರ್ತಿ ತರೋದಿಲ್ಲ. ಕನ್ನಡಿಗರು ಎಂದಿಗೂ ಇಂತಹ ಘಟನೆ ಉತ್ತೇಜಿಸೋದಿಲ್ಲ. ಮಹಿಳೆಯರಿಗೆ, ಮಕ್ಕಳಿಗೆ ಎಲ್ಲರಿಗೂ ಬೆಂಗಳೂರು ಸೇಫ್ ಆಗಿದೆ ಎಂದರು. ಇದೇ ವೇಳೆ ಹೊಸ ವರ್ಷಾಚರಣೆ ಸಂಭ್ರಮ ಕುರಿತಂತೆ ಮಾತನಾಡಿದ ಅವರು, ನ್ಯೂ ಇಯರ್ ವೇಳೆ ಭಾರಿ ಬಂದೋಬಸ್ತ್ ನೀಡಿದ್ವಿ. 1500ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ನಿಯೋಜಿಸಿದ್ವಿ. ಹಿರಿಯ ಅಧಿಕಾರಿಗಳು ಇರಲಿಲ್ಲ ಅನ್ನೋ ಹೇಳಿಕೆ ಸರಿಯಲ್ಲ. ಹೀಗಿದ್ರೂ ಬೆಂಗಳೂರು ನಗರದ ಬಗ್ಗೆ ಅಪಪ್ರಚಾರ ಮಾಡುವುದು ತಪ್ಪು. ಇದರಿಂದ ನನಗೆ ತುಂಬಾನೇ ನೋವಾಗಿದೆ ಅಂತ ಪರಮೇಶ್ವರ್ ಅಸಮಾಧಾನ ವ್ಯಕ್ತಪಡಿಸಿದ್ರು.
ಬೆಂಗಳೂರು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ, ಯುವಕರಿಗೆ ಬಹಳ ಸೇಫ್ ಆಗಿರ್ತಕ್ಕಂಥ ಪಟ್ಟಣ. ಇಂತಹ ಘಟನೆ ಇಡೀ ಬೆಂಗಳೂರಿನ ಚಿತ್ರಣವನ್ನ ಬದಲಾಯಿಸೋದಕ್ಕೆ ಸಾಧ್ಯ ಆಗಬಾರದು. ಆದರೆ ಈ ಘಟನೆ ದುರದೃಷ್ಟಕರ, ಇದು ಆಗ್ಲೂಬಾರ್ದು ಈ ರೀತಿ. ನಮ್ಮ ಸರ್ಕಾರ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ರಕ್ಷಣೆಯ ಕೊಡ್ತಕ್ಕಂಥ ಜವಾಬ್ದಾರಿ ಮತ್ತು ಕರ್ತವ್ಯ, ಅದನ್ನ ನಾವು ಯಾವುದೇ ಕಾರಣಕ್ಕೂ ಅದರಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಅವರು ಯಾವ ಚಾನೆಲ್ನವರು ನನಗೆ ಗೊತ್ತಾಗಿಲ್ಲ. ಅವರು ನನ್ನನ್ನು ಪ್ರತಿಕ್ರಿಯೆ ಕೇಳಿದಂಥ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಿದಂಥ ಮಾತನ್ನ ತಿರುಚಿ ಅಥವಾ ಬದಲಾಯಿಸಿ ಅದಕ್ಕೆ ಒಂದು ಅರ್ಥದಲ್ಲಿ ಬಿಂಬಿಸಿದ್ದಾರೆ. ಇದು ಯಾರಿಗೂ ಒಳ್ಳೆಯದಲ್ಲ. ಇದು ಬೆಂಗಳೂರಿನಲ್ಲಿ ಆದಂಥ ಘಟನೆಯ ಬಗ್ಗೆ ಇಂತಹ ಘಟನೆ ಸ್ವಾಭಾವಿಕ ಆಗುತ್ತೆ ಇದು. ಅದರ ಮುಂದಕ್ಕೆ ಹೇಳಿದಂಥ ಮಾತುಗಳು, ನಾನು ಅದನ್ನ ಮೊಲೆಸ್ಟೇಷನ್ ಅಂತ ಏನು ಪದ ಉಪಯೋಗಿಸಿದ್ದಾರೆ, ಅದಕ್ಕೆ ನಾನು ರೆಫರೆನ್ಸ್ ಮಾಡಿ ಹೇಳಿದ ಮಾತಲ್ಲ ಅದು. ನಾನು ಮಾಡಿದಂಥ ರೆಫರೆನ್ಸ್ ಯಾವುದಕ್ಕಿತ್ತು ಅಂದ್ರೆ, ಇಂತಹ ಹೊಸ ವರ್ಷದ ಆಚರಣೆಗಳು ಆಗ್ತಾ ಇರುತ್ತೆ, ಅದಕ್ಕೆ ನಾವು ಸಾಕಷ್ಟು ತಯಾರಿಯನ್ನ ನಾವು ಪೊಲೀಸ್ ಇಲಾಖೆಯಲ್ಲಿ ಮಾಡ್ಕೊಳ್ತೇವೆ, ನಮ್ಮ ಕಮಿಷನರೇಟ್ ಮಾಡ್ಕೊಳ್ಳುತ್ತೆ. 1600 ಜನ ಪೊಲೀಸ್ನವರನ್ನ ಅವತ್ತಿನ ರಾತ್ರಿ ನೇಮಕ ಮಾಡಿತ್ತು. ಸುಮಾರು 60-70 ಕ್ಯಾಮೆರಾಗಳು ಆ ಭಾಗದಲ್ಲಿ ಅಳವಡಿಸಲಾಗಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳಾ ಪೊಲೀಸ್ ಕೂಡ ಇದ್ರು, ಅಧಿಕಾರಿಗಳು ಇದ್ರು.